ನಮಸ್ಕಾರ, ದೇಶ ಪ್ರದೇಶಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ನಟಿ ಶೃತಿ ಹರಿಹರನ್ ವಿರುದ್ಧ ಈಗ ಗುರುಪ್ರಸಾದ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಟಿ ಶೃತಿ ಹರಿಹರನ್ ವಿರುದ್ಧ ನಿರ್ದೇಶಕ ಗುರುಪ್ರಸಾದ್ ಗುಡುಗಿದ್ದಾರೆ. ರಂಗನಾಯಕ ಚಿತ್ರದ ಹಾಡಿನಲ್ಲಿ ಮೀಟು ಶ್ರುತಿ ಅನ್ನುವಂಥ ಸಾಲಿದೆ. ಸೊ ಮೀಟು ಶ್ರುತಿ ಅನ್ನುವಂಥ ಸಾಲನ್ನ ನಿರ್ದೇಶಕ ಗುರುಪ್ರಸಾದ್ ಅವರು ಬರೆದಿದ್ರು. ಜಗ್ಗೇಶ್ ಗುರುಪ್ರಸಾದ್ ಜೋಡಿಯ ರಂಗನಾಯಕ ಅನ್ನುವಂತಹ ಚಿತ್ರದ ಹಾಡು ಅದು, ಆ ಸಿನಿಮಾದ ಹಾಡು. ಶ್ರುತಿ ಹರಿಹರನ್ ಕನ್ನಡದವರಲ್ಲ, ಎಲ್ಲಿಂದಲೋ ಬಂದು ಗಬ್ಬೆಬ್ಬಿಸ್ತಾ ಇದ್ದಾರೆ ಅಂಥೇಳಿ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ನೋಡಿ, ನಟಿ ಶ್ರುತಿ ಹರಿಹರನ್ ವಿರುದ್ಧ ನಿರ್ದೇಶಕ ಗುರುಪ್ರಸಾದ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಂಗನಾಯಕ ಚಿತ್ರದ ಹಾಡಿನಲ್ಲಿ ಒಂದು ಸಾಲಿದೆ, ಅಂದ್ರೆ ಮೀಟು ಶ್ರುತಿ ಅನ್ನುವಂಥ ಸಾಲದು. ಸೊ ಆ ಸಾಲಿನಲ್ಲಿ ಈ ರೀತಿಯಾಗಿ ಇರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನಾಯಿತು ಈ ವಿಚಾರ ಅನ್ನೋದು ಕೂಡ ಎಲ್ರಿಗೂ ಗೊತ್ತಿರುವಂಥ ವಿಚಾರ ಇದು. ಸೊ ಮೀಟು ಶ್ರುತಿ ಅನ್ನುವಂಥ ಸಾಲನ್ನ ನಿರ್ದೇಶಕ ಗುರುಪ್ರಸಾದ್ ಅವರು ಕೂಡ ಬರೆದಿರ್ತಾರೆ. ಜಗ್ಗೇಶ್ ಮತ್ತೆ ಗುರುಪ್ರಸಾದ್ ಜೋಡಿಯ ಸಿನಿಮಾ ಇದು, ರಂಗನಾಯಕ ಚಿತ್ರದ ಹಾಡು ಇದು. ಸೊ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರುಪ್ರಸಾದ್ ಆಕ್ರೋಶವನ್ನು ಹೊರಹಾಕಿರುವಂಥದ್ದು. ಶ್ರುತಿ ಹರಿಹರನ್ ಕನ್ನಡದವರಲ್ಲ, ಎಲ್ಲಿಂದಲೋ ಬಂದು ಗಬ್ಬೆಬ್ಬಿಸ್ತಾ ಇದ್ದಾದ್ರೆ ಗಬ್ಬೆಬ್ಬಿಸ್ತಿದ್ರು ಅಂಥೇಳಿ. ಸೊ ನಾನು ಪ್ರತಿರೋಧೆ ಅಂಥೇಳಿ ಪ್ರೂವ್ ಮಾಡೋಕೆ ಆಯಮ್ಮ ಹೊರಟಿದ್ರು, ಮೀಟೂನು ಇಲ್ಲ ಯಾವುದೂ ಇಲ್ಲ ಸ್ವಾಮಿ, ಸುಮ್ಮನೆ ಕಿರುಕುಳ ಕೊಡ್ತಿದ್ದಾರೆ ಅಂತೇಳಿ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಬಿಗ್ ಬಾಸ್ ಶ್ರುತಿ ಒಂದು ಶರಣ್ ಅವರ ಸೋದರಿ, ನಂಗೆ ತುಂಬ ಆತ್ಮೀಯರು ಮತ್ತು ಒಳ್ಳೆಯ ಕಲಾವಿದರು. ಅವ್ರನ್ನ ಬಿಗ್ ಬಾಸ್ ಶ್ರುತಿಯಾಗಿ ಇಟ್ಕೊಳ್ಳೋಣ. ಯಾಕಂದ್ರೆ ಸಂಗೀತದಲ್ಲಿ ಶ್ರುತಿ ಇದು ಕತ್ತೆ, ಜಗ್ಗೇಶ್ ಅವರು ಪಾತ್ರ ರಂಗನಾಯಕದಲ್ಲಿ ಕತ್ತೆ ಮೇಯಿಸೋನು. ಕತ್ತೆ ಮೇಯಿಸೋ ವರ್ಗದಲ್ಲಿ ಆ ಅವ್ರದ್ದು ಅದು ಮಧ್ಯದಲ್ಲಿ ಇವ್ರು ಹಾಡ್ತಿದ್ದಾಗ ಆ ಖುಷಿಗೆ ಅದು ಹಾಡುತ್ತೆ, ಕತ್ತೆನೂ ಹಾಡುತ್ತೆ, ಆ ಶ್ರುತಿ ಬಿಟ್ಟು ಹಾಡ್ತಿರುತ್ತೆ ಅಂತ ಶ್ರುತಿ ಶ್ರುತಿ ಅಂತ ಸಂಗೀತದ ಪ್ರಕಾರ ಶ್ರುತಿ ಅದು. ಮತ್ತು ಹರಿಹರನ್ ಶ್ರುತಿ, ಈ ಶ್ರುತಿ ಹರಿಹರನ್ ಬಗ್ಗೆ ಹೇಳಲೇಬೇಕು ನಾನು. ಆಕೆ ಮೂಲ ಕನ್ನಡ ಅಲ್ಲ, ಎಲ್ಲಿಂದಲೂ ಒಂದು ಕನ್ನಡ ಚಿತ್ರರಂಗದಲ್ಲಿ ರಾಡಿ ಎಬ್ಸಿ ಅದ್ರ ಗಲಾಟೆಯಲ್ಲೇ ನಾನು ನಿಂತ್ಕೊಂಡೆ ಕೊನೆಯಲ್ಲಿ. ಆ ಎಷ್ಟು ವರ್ಷ ಮಾಡ್ತಿರೋದನ್ನ ಬಿಟ್ಟಾಕ್ರಿ, ಅದು ಬೇರೆ ಯಾವ ಕಾರಣಕ್ಕೆ ಆ ಹುಡುಗಿ ಬಂದು ಮಾಡಿದಾಳೆ ಅನ್ನೋದು ಎಲ್ಲ ಸಮಸ್ತ ಇದು ನನಗೆ ಗೊತ್ತು, ಸೀಕ್ರೆಟ್ಸು. ಹಾಗಾಗಿ ನಂಗೆ ಕೋಪ ಇತ್ತು, ಅದನ್ನು ತೀರ್ಸ್ಕೊಳ್ಕೊ ಒಂದು ಅವಕಾಶ ಬೇಕಿತ್ತು. ನನ್ನ ಮಾಧ್ಯಮ ಸಿನಿಮಾ, ಅಲ್ಲಿ ನಾನು ಹೇಳಲೇಬೇಕಿತ್ತು, ಆಕೆಯ ಧೋರಣೆಗೆ ಒಂದು ಧಿಕ್ಕಾರವನ್ನ ಕೂಗ್ಬೇಕಿತ್ತು. ಹಾಗಾಗಿ ಮೀಟು ಶ್ರುತಿ ಅಂತ ಹೇಳಿ, ಆ ಶ್ರುತಿ ಇಬ್ಬರಿದ್ರು, ಶ್ರುತಿ ಮತ್ತು ಬಿಗ್ ಬಾಸ್ ಶ್ರುತಿ ಮತ್ತು ಮೀಟು ಶ್ರುತಿ ಅಂತ ಹೇಳಿ ಬೇಕು ಅಂತಾನೆ ತಂದಿರೋದಣ. ಬಿಗ್ ಬಾಸ್ ಶ್ರುತಿ ಒಂದು ಶರಣ್ ಅವರ ಸೋದರಿ, ನಂಗೆ ತುಂಬಾ ಆತ್ಮೀಯರು ಮತ್ತು ಒಳ್ಳೆಯ ಕಲಾವಿದರು. ಅವ್ರನ್ನ ಬಿಗ್ ಬಾಸ್ ಶ್ರುತಿಯಾಗಿ ಇಟ್ಕೊಳ್ಳೋಣ. ಯಾಕಂದ್ರೆ ಸಂಗೀತದಲ್ಲಿ ಶ್ರುತಿ ಇದು ಕತ್ತೆ, ಜಗ್ಗೇಶ್ ಅವರು ಪಾತ್ರ ರಂಗನಾಯಕದಲ್ಲಿ ಕತ್ತೆ ಮೇಯಿಸೋನು. ಕತ್ತೆ ಮೇಯಿಸೋ ವರ್ಗದಲ್ಲಿ ಆ ಅವ್ರದ್ದು ಅದು ಮಧ್ಯದಲ್ಲಿ ಇವ್ರು ಹಾಡ್ತಿದ್ದಾಗ ಆ ಖುಷಿಗೆ ಅದು ಹಾಡುತ್ತೆ, ಕತ್ತೆನೂ ಹಾಡುತ್ತೆ, ಆ ಶ್ರುತಿ ಬಿಟ್ಟು ಹಾಡ್ತಿರುತ್ತೆ ಅಂತ ಶ್ರುತಿ ಶ್ರುತಿ ಅಂತ ಸಂಗೀತದ ಪ್ರಕಾರ ಶ್ರುತಿ ಅದು. ಮತ್ತು ಹರಿಹರನ್ ಶ್ರುತಿ, ಈ ಶ್ರುತಿ ಹರಿಹರನ್ ಬಗ್ಗೆ ಹೇಳಲೇಬೇಕು ನಾನು. ಆಕೆ ಮೂಲ ಕನ್ನಡ ಅಲ್ಲ, ಎಲ್ಲಿಂದಲೇ ಒಂದು ಕನ್ನಡ ಚಿತ್ರರಂಗದಲ್ಲಿ ರಾಡಿ ಎಬ್ಸಿ ಅದ್ರ ಗಲಾಟೆ ಎಲ್ಲ ನಾನು ನಿಂತ್ಕೊಂಡೆ ಕೊನೆಯಲ್ಲಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ, ಫೋನ್ ಸಂಪರ್ಕದಲ್ಲಿದ್ದಾರೆ. ಯಶೋಧ, ಈಗ ಈ ಹಿಂದೆ ಈ ವಿ ಟು ಅನ್ನುವಂಥ ಪದ ಯಾವ ರೀತಿಯಾಗಿ ಸದ್ದು ಮಾಡ್ತು ಅನ್ನೋದನ್ನು ಕೂಡ ನಾವು ನೋಡಿದ್ದೇವೆ. ಸೊ ಇದೇ ವಿಚಾರವನ್ನು ಇಟ್ಕೊಂಡು ಈಗ ಶ್ರುತಿ ಹರಿಹರನ್ ವಿರುದ್ಧ ಗುರುಪ್ರಸಾದ್ ಅವರು ಕೂಡ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಕೊಡೋದಾದ್ರೆ.
ಎಸ್ ಹೇಮಂತ್, ಎಲ್ಲವೂ ತಣ್ಣಗಾಯಿತು ಅನ್ನ ಅನ್ನುವಾಗ ಮೀಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ನಿರ್ದೇಶಕ ಗುರುಪ್ರಸಾದ್ ಅವರು ಒಂದ್ ರೀತಿಯಲ್ಲಿ ವಿವಾದಾತ್ಮಕ ಹೇಳಿಕೆಯನ್ನೇ ಕೊಟ್ಟಿದ್ದಾರೆ ಅಂತಾನೆ ಹೇಳಬಹುದು. ಇವತ್ತು ರಿಲೀಸ್ ಆದಂತಹ ರಂಗನಾಯಕ ಸಿನಿಮಾದ ಹಾಡಿನಲ್ಲಿ ಬಿಗ್ ಬಾಸ್ ಶ್ರುತಿ ಮೀಟು ಶ್ರುತಿ ಅನ್ನೋ ಎಂಬ ಸಾಲನ್ನ ಅವರು ಬರೆದಿದ್ದಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮದವರು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಆ ಒಂದಷ್ಟು ವಿವಾದ ವಿವಾದವನ್ನ ಸೃಷ್ಟಿಸುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಿಲ್ಲ. ಈ ರಂಗನಾಯಕ ಸಿನಿಮಾದಲ್ಲಿ ಜಗ್ಗೇಶ್ ಮತ್ತು ಗುರುಪ್ರಸಾದ್ ಜೋಡಿಯ ಚಿತ್ರ ಇದು. ಶ್ರುತಿ ಅನ್ನೋದು ಸಂಗೀತ ಭಾಷೆ, ಆದ್ರೂ ಕೂಡ ನಾನು ಇಲ್ಲಿ ಬೇಕಂತಲೇ ಈ ಸಾಹಿತ್ಯವನ್ನ ಬರ್ದಿದ್ದೀನಿ, ಮೀಟು ಶ್ರುತಿ ಅಂತ ಬರ್ದಿದ್ದೀನಿ ಅಂತ ಹೇಳಿ ಅವರು ಒಪ್ಕೊಳ್ತಾ ಇದ್ದಾರೆ. ಶ್ರುತಿ ಹರಿಹರನ್ ಅವರು ಕನ್ನಡದವರಲ್ಲ, ಇವ್ರು ಎಲ್ಲಿಂದನೋ ಬಂದಿದ್ದಾರೆ, ಇಲ್ಲಿ ಬಂದು ಗಬ್ಬೆಬ್ಬಿಸುವಂತ ಕೆಲಸವನ್ನ ಮಾಡಿದ್ದಾರೆ. ನಾನು ಪ್ರತಿ ಪತಿವ್ರತೆ ಅಂತ ಪ್ರೂವ್ ಮಾಡಕ ಅವರು ಹೊರಟಿದ್ರು, ಆದ್ರೆ ಅದೆಲ್ಲವೂ ಕೂಡ ಉಲ್ಟಾ ಹೊಡಿತು ಅನ್ನೋ ಅರ್ಥದಲ್ಲಿ ಇವತ್ತು ಆ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಮೀಟೂನು ಇಲ್ಲ, ಯಾವುದು ಇಲ್ಲ ಸ್ವಾಮಿ. ಕಿರುಕುಳ ಆದಾಗ ಇಮಿಡಿಯೇಟ್ ಆಗಿ ಅವರು ಪ್ರಶ್ನೆ ಮಾಡ್ಬೇಕಾಗಿತ್ತು, ಇಮಿಡಿಯೇಟ್ ಆಗಿ ದೂರನ್ನ ಕೊಡ್ಬೇಕು. ಅದನ್ನ ಹೊರತುಪಡಿಸಿ ಆರು ವರ್ಷಗಳ ನಂತರ ಅವರು ಯಾಕೆ ಮಾತಾಡ್ಬೇಕಿತ್ತು? ತಾನು ಪತಿವ್ರತೆ ಅನ್ನೋದನ್ನ ತೋರ್ಸೋದಕ್ಕೆ ಹೋದ್ರು, ಅದು ಅವ್ರಿಗೆ ಉಲ್ಟಾ ಹೊಡೀತು ಅಂತ ಕೂಡ ಹೇಳ್ತಾರೆ. ಅದಾದ ಜೊತೆಗೆ ಕೈ ಚೀಲ ಕಳ್ಕೊಂಡಾಗ ಏನು ನಮ್ಮಲ್ಲಿ ಏನಿದೆ ಕೈ ಅಂದ್ರೆ ಎಕ್ಸಾಂಪಲ್ ಯಾವ ತರ ಕೊಡ್ತಾರೆ ಅಂತ ಹೇಳಿದ್ರೆ, ಕೈಯಲ್ಲಿರುವಂತ ಕೈ ಚೀಲ ಕಳ್ಕೊಂಡಾಗ್ಲೇ ಕಂಪ್ಲೇಂಟ್ ಕೊಡ್ ಕೊಡದೆ ತಡವಾಗಿ ಕೊಟ್ರೆ ಏನ್ ಯೂಸ್ ಆಗುತ್ತೆ? ಇದೆಲ್ಲವೂ ಕೂಡ ಈಗ ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಇದಕ್ಕೆ ಒಪ್ಪಿಗೆ ಇದೆ. ಇದನ್ನ ಯಾಕೆ ಮಾಡ್ಬೇಕಿತ್ತು? ಎಲ್ಲಿಲ್ಲ ಸ್ವಾಮಿ, ಯಾವ ಇಂಡಸ್ಟ್ರಿಯಲ್ಲಿ ಮೀಟು ಅನ್ನೋದಿಲ್ಲ, ಎಲ್ಲಾ ಕಡೆಯೂ ಇದೆ ಅನ್ನೋ ಅರ್ಥದಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಇಲ್ಲಿ ಈ ಚೀಲದ ವಿಚಾರ, ಕೈ ಚೀಲ ಅಂತ ಮೆನ್ಷನ್ ಮಾಡ್ತಾರಲ್ಲ, ಆ ಚೀಲದ ವಿಚಾರ ಅಲ್ಲ ಇದು, ಚೀಲದ ವಿಚಾರ ಅಂತ ಹೇಳಿ ಶ್ರುತಿ ಹರಿಹರನ್ ವಿರುದ್ಧ ಗುಡುಗಿದ್ದಾರೆ ಗುರುಪ್ರಸಾದ್ ಅವರು. ಇಲ್ಲಿ ಗಮನಿಸಬಹುದು, ಶ್ರುತಿ ಹರಿಹರನ್ ಅವರು ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಯಾವುದೇ ರೀತಿಯ ಹೇಳಿಕೆಗಳನ್ನ ಕೂಡ ಕೊಡ್ತಾ ಇಲ್ಲ. ನಾನು ಕೂಡ ಅವರನ್ನ ಪರ್ಸನಲ್ ಆಗಿ ಈ ವಿಚಾರ ಆದ ಬಳಿಕ ಸಂಪರ್ಕ ಮಾಡಿದೆ, ಏನ್ ಮೇಡಮ್ ಈ ರೀತಿ ಇದೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ, ಏನಾದ್ರು ರಿಯಾಕ್ಟ್ ಮಾಡ್ತೀರಾ ಅಂತ ಹೇಳಿ. ಆಗ ಅವ್ರು ನಮ್ಗೆ ಹೇಳಿದಂತ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ನಾನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ರಿಯಾಕ್ಷನ್ ಕೊಡೋದಿಲ್ಲ ಯಶೋಧ, ನನ್ನನ್ನ ಪ್ರಶ್ನೆ ಮಾಡಬೇಡಿ, ಬೇರೆ ಯಾವ್ದಾದ್ರು ಇದ್ರ ವಿಚಾರಕ್ಕೆ ನಾನು ಮಾತನಾಡ್ತೀನಿ ಅಂತ ಕೂಡ ಹೇಳಿದ್ರು. ಮೇಡಮ್ ನೀವು ಕನ್ನಡದವರಲ್ಲ, ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಗಬ್ಬೆಬ್ಬಿಸುವಂತ ಕೆಲಸವನ್ನ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ, ಇದನ್ನ ನೀವು ಒಪ್ಕೊಳ್ತೀರಾ? ಮೀಟು ಶ್ರುತಿ ಅನ್ನೋ ಪದವನ್ನ ಈ ರಂಗನಾಯಕ ಸಿನಿಮಾದ ಹಾಡಿನಲ್ಲಿ ಬಳಸಿದ್ದಾರೆ, ಇದು ನಿಮ್ಗೇನು ಬೇಸರ ಇಲ್ವಾ ಅನ್ನೋ ಪ್ರಶ್ನೆಗೆ ನಾನು ಇದಕ್ಕೆ ಈಗ ಯಾವುದೇ ರೀತಿಯ ಉತ್ತರ ಕೊಡೋದಿಲ್ಲ, ಮೌನವಾಗಿರ್ತೀನಿ, ಟೈಮ್ ಬಂದಾಗ ನಾನು ಬೇಕಾದ್ರೆ ಉತ್ತರಿಸ್ತೀನಿ ಅಂತ ಹೇಳಿ ಈಗ ನಮ್ ಜೊತೆ ಅವ್ರು ಮಾತಾಡುವಂತ ಸಂದರ್ಭದಲ್ಲಿ Zee Kannada News ಅವರ ಮಾತಾಡಿಸುವಂತ ಪ್ರಯತ್ನದಲ್ಲಿ ಈ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡೋಣ, ಇನ್ನು ನಾಳೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಯಾರಾದ್ರು ಧ್ವನಿ ಎತ್ತುತ್ತಾರಾ, ಏನು ಎತ್ತ ಅಂದ್ರೆ ಎಲ್ಲ ಆದು ಹೋದ ವಿಚಾರ ಎಲ್ಲವೂ ಕೂಡ ತಣ್ಣಗಾದ ಒಂದು ಲೆಕ್ಕ ಒಂದು ಸ್ವಲ್ಪ ತಣ್ಣಗಾದ ಈ ಸಂದರ್ಭದಲ್ಲಿ ಮತ್ತೆ ಅವರ ಹೆಸರನ್ನ ಯಾಕೆ ಬಳಸ್ಕೊಂಡ್ರು ಅಂತ ಹೇಳಿ ಜನ ಕಮೆಂಟ್ಗಳು ಕೂಡ ಮಾಡ್ತಾ ಇದ್ದಾರೆ ಹಾಡಿನ ಸಾಲಿ ಹಾಡಿಗೆ. ಬಟ್ ನೋಡೋಣ ಏನೆಲ್ಲ ಬದಲಾವಣೆಗಳು, ಬೆಳವಣಿಗೆಗಳು ಆಗಬಹುದು ಈ ಒಂದು ವಿಚಾರಕ್ಕೆ ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ. ಹೇಮಂತ್, ಬೇರೆ ಯಾರಾದ್ರೂ ಮಾತಾಡ್ತಾರಾ, ಯಾರಾದ್ರೂ ಮೌನ ಮುರಿಯುವಂತ ಪ್ರಯತ್ನವನ್ನ ಮಾಡ್ತಾರಾ? ಯಾಕೆ ಈಗ ಹೆಣ್ಮಗ್ಳು ಮದುವೆ ಆಗಿದೆ, ಅವ್ರು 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 ಅಂತ ಅವರಿದ್ದಾರೆ, ಈ ಸಂದರ್ಭದಲ್ಲಿ ಯಾಕೆ ಅವ್ರು ಈ ತರ ಗುರುಪ್ರಸಾದ್ ಅವರು ಸಾಲನ್ನ ಯೂಸ್ ಮಾಡಿದ್ದಾರೆ, ಜೊತೆಗೆ ಈ ರೀತಿ ಹೇಳಿಕೆಯನ್ನ ಯಾಕೆ ಕೊಟ್ಟಿದ್ದಾರೆ ಅನ್ನೋದನ್ನ ಯಾರೋ ಪ್ರಶ್ನೆ ಮಾಡ್ತಾರಾ? ಅಥವಾ ಗುರುಪ್ರಸಾದ್ ಅವರೇ ಯಾಕೆ ಈ ಮುಂದಿನ ದಿನಗಳಲ್ಲಿ ಏನಾದ್ರು ಯಾರೋ ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಅವ್ರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನು ಕೂಡ ಕಾದು ನೋಡ್ಬೇಕು. ಆ Hemanth.
Okay okay thank you Yashoda ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.